ಅವಳು ಇಲ್ಲೇ ಅವಳು, ಅವಳು ಎದುರಿಗೆ ಬೇಕಾದ್ರೆ ಹೇಳ್ತೀನಿ. ಬಿಗ್ ಬಾಸ್ ಇಂದ ಒಂದು ಫುಲ್ ರೌಡಿ ತರ ಬಂದ್ಬಿಟ್ಟಿದ್ಲು. ಏಯ್, ಬಿಗ್ ಬಾಸ್ ಅಲ್ಲಿ ನಡೆದಂಗೆಲ್ಲ ಇಲ್ಲಿ ನಡೆಯಲ್ಲ, ಹೋಗಿ ಪಾತ್ರೆ ತೊಳೆದು ಕಾಪಿ ಇಡು ಅಂದೆ. ಟಕ್ ಅಂತ, ರೀ ಆಯ್ತು ಕಣ್ರಿ ಹೋಗಿ ಇಟ್ಬಿಡ್ತೀನಿ ಅಂತ ಸೀದಾ ಹೊಂಟೋಗ್ಬಿಟ್ಲು. ನಮ್ಮ ಹತ್ರ ಇವೆಲ್ಲ ನಡೆಯಲ್ಲ. ಆಮೇಲೆ ಕಾಪಿ ತಗೊಂಡ್ಲು, ಸಕ್ಕರೆನೇ ಕರೆಕ್ಟಾಗಿ ಹಾಕಿಲ್ಲ, ತೆಗೆದು ಪಟೀರ್ ಅಂತ ಅವ್ನು ಕೆನ್ನೆಗ್ಬಿಟ್ಟೆ. ಹಾ ತಡಿ ಅಂತ ರೀ, ಯಾಕ್ರಿ ಹಿಂಗೆ ಕಾಪಿನ ಸೂತ ಕಾಯಿಸ್ಕೊಬಿಡ್ತೀನಿ ಅಂತ ಹೇಳಿ ಮನೆಗೆ ಹೋಗಿ ಸಕ್ಕರೆ ಹಾಕೊಂಡು ನೀಟಾಗಿ ಫಿಲ್ಟರ್ ಕಾಪಿ ತಗೊಬಂದ್ಬಿಟ್ಲು. ಹಾ ಮಾತ್ರ ನೋಡ್ರಿ. ಆಮೇಲೆ ಜಾಸ್ತಿ ನಿಗರಾಡ್ತಾ ಇದ್ಲು, ಎತ್ತೊಂದ್ ಬಿಟ್ಟೆ ನೋಡಿ ತಲೆಗೆ. ಅವತ್ತಿಂದ ತಲೆ ಎತ್ಕೊಂಡೇ ನಡೀತಾ ಇಲ್ಲ ಅವಳು. ಆಮೇಲೆ ಇಷ್ಟೆಲ್ಲ ಅಲ್ಲ ಮೇನ್ ಬೇಕಾಗಿರೋದು, ಹೆಂಡ್ತಿನ ಹೆಂಗೆ ಕಂಟ್ರೋಲ್ ಇಟ್ಕೋತೀವಿ ಸೌಮ್ಯ ಅವ್ರೆ. ನನ್ನ ಹೆಂಡತಿ ತರ ಮಾತ್ರ ಮಾಡಬೇಡಿ ನೀವು, ಕಂಟ್ರೋಲ್ ಆಗಿ ಇಟ್ಕೋಬೇಕು. ಏನಣ್ಣ ನೋಡಿ, ನಂತರನೇ ಒಡಿಸ್ಕೊಂಡು ರೂಪಿಸ್ಕೊಂಡು ಹೆಂಗ್ ಬೇಕು ಸೇಮ್ ಅಣ್ಣ ನೋಡಿದ್ರೆ ನನ್ ನೋಡ್ದಂಗೆ ಅನಿಸ್ತೈತೆ. ಅಣ್ಣ ಧೈರ್ಯ ತಗೋ, ಒಂದು ಸರಿ ತೆಗೆದು ತಲೆ ಪುಟ ಅಂದ್ರೆ ಸಾಕು, ಗರ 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 ಅಂತ ತಿರುಗಿ ಬಿಡ್ಬೇಕು. ಹಾ, ಏನು ಹುಷಾರು ಏನು?
ಹೇಳು ಹೇಳು.
ಏನಿಲ್ಲ, ಹೆಂಡತಿ ದೇವರು, ಹೆಂಡತಿ ಮನಸ್ಸನ್ನು ನೋಯಿಸಬಾರ್ದು.
ಹಾ,
ಹೆಂಡತಿಗೆ ಏನಾದ್ರೂ ತಲೆನೋವಾದ್ರೆ ಇಮಿಡಿಯೇಟ್ ಶ್ರೀಧರಣ್ಣ ಒಂದು ಲೋಟ ಕಾಫಿ ತಗೊಂಡೋಗಿ ಕೊಡ್ಬೇಕು.
ಅದನ್ನ ತಲೆಗೆ ಎತ್ಬಿಟ್ರೆ ತಲೆ ಸುತ್ತ ಬಿದ್ದೋಗ್ಬಿಟ್ಲು ಅಂದೆ.
ಇಲ್ಲ ತಲೆನೋವು ಬಂದ್ರೆ ತಲೆ ಸವರಬೇಕು. ಹೆಂಡತಿನ ಚೆನ್ನಾಗಿ ನೋಡ್ಕೋಬೇಕು. ಹೆಂಡತಿ ಯಾರು? ನಮ್ಮನ್ನ ಅರ್ಧಾಂಗಿ, ನಮ್ಮ ಅರ್ಧ ಪಾಲು ಅಲ್ವಾ, ನಮ್ಮ ಬಲಗೈ. ಬಲಗೈ ನೋವಾದ್ರೆ ಸಹಿಸ್ಕೊಳಕ್ಕಾಗುತ್ತಾ? ಬಲಗೈ ಚೆನ್ನಾಗಿರ್ಬೇಕು.
ಇದೇ ಬಲಗೈನ ಇವಾಗ್ಲೇ ಮುರಿದು ಬಿಡ್ತೀನಿ.
ಆ ಏ ಇಲ್ಲ ಇಲ್ಲ ಇಲ್ಲ,
ಹಿಂಗೆ ಹೇಳಿದ್ನ ಏನೋ ಇದೆಲ್ಲ ಒಬ್ರು ಏನಾರ ಹೇಳಿಸ್ತು.
ಏ ತಡಿ, ನಂತರನೇ ನೊಂದು ಬೆಂದಿರೋ ಒಂದು ಜೀವ ಇದೆ, ಹೇಳ್ತದೆ. ಅಣ್ಣ ಹೇಳು ಹೇಳು, ಹೊರಗಡೆ ಎಲ್ಲ ಡೀಲಿಂಗ್ ಮಾತಾಡ್ತೀಯ, ಇಲ್ಲಿ ಹೇಳಕ್ಕಾಯ್ತಲ್ಲ ನಿಂಗೆ. ಆಯ್ತು,
ಇನ್ ನಮ್ ಮುಂದುವರ್ಸು. ಅದೇನೋ ಬೈತಿದ್ದಲ್ಲ ಈಗ ಬೈಯಿ ಎದುರುಗಡೆ ನಿಂತಿದ್ದೀನಲ್ಲ, ಮತ್ತ ಅದೇನೋ ಮಾತಾಡಂಗೆ ಇಲ್ಲ ಅಂತ ಸೈಡಲ್ಲಿ ಕೂರ್ಸಿದ್ದೆ.
ನಾನೆಲ್ಬೋದೆ? ಏ ಶ್ರೀಧರಣ್ಣ ನಾನೇನ್ರು ಬೋದ್ನಾ?
ಅದೇನೋ ಚಟೀರ್ ಅಂತ ಹೊಡಿತಿದ್ದೆ.
ಅಣ್ಣ, ಆ ಮನೆಯೊಂದು ಮೂರು ಬಗೆ ಸೀರಿಯಲ್ ಯಾರಿಂದ ಮಾಡಿದ್ದೇಳಿ? ಅವ ಅಣ್ಣಿಂದ ಮಾಡಿದ್ದು. ಗಂಡ ಹೆಂಡತಿ ಮಧ್ಯೆ ಇರ್ತಾ ಇದ್ರಿ ಲೆಕ್ಕ ಹಾಕಿ.
ಬಾ ಬಾ, ಫಸ್ಟ್ ಇಲ್ಲಿ ಮಾತಾಡು.
ಏನು
ಹೇಳು, ಅದೇನೇನ್ ಬೈತಿದ್ದೆ ಈಗ ಎದುರುಗಡೆಲ್ಲ ಹೇಳು.
ಲೇ, ಏ ಇದ್ಯಾಕೋ ಜಾಸ್ತಿ ಆಗೋಗ್ಬಿಡ್ತು. ನೀನ್ ಅವತ್ತಿಂದ ಕೇಳ್ತಾ ಇದ್ದೆ, ರೀ ಎಲ್ಲೂ ಕರ್ಕೊಂಡು ಹೋಗಲ್ಲ, ಏನು ಕೊಡ್ಸಕ್ಕಲ್ಲ, ನಿನ್ ಚುಪ್ಪಣ ಹಂಗೆ ಹಂಗೆ ಅಂತ.
ಏನ
ಲೇ, ಎಲ್ಲೂ ಕೇಳೆ, ನೀನ್ ಏನ್ ಕೇಳಿದ್ರು ಈಡೇರಿಸ್ತೀನಿ.
ಓ, ಇವತ್ತಿಲ್ಲಿ ಜಾತ್ರೆ ಅಲ್ವಾ?
ಹಾ,
ಹಾ, ಜಾತ್ರೆ ತಗೊಡ್ತೀಯಾ?
ದೇವರಣೆ ಇಲ್ಲ, ನೀನೇನ್ ಕೇಳಿದ್ರು ಈಡೇರಿಸ್ತೀನಿ. ಅಕ್ಕ, ನಿನ್ನ ಹೆಸರು ಏನಕ್ಕ? ಹಾ, ಜಯಶ್ರೀ. ಅಣ್ಣ, ನಿಮ್ಮ ಹೆಸರು? ಲಕ್ಷ್ಮಣಣ್ಣ, ಜಯಶ್ರೀ, ಪ್ರಣವ್. ಹಾ, ಕೇಳು.
ಈಗ ಹೆಸರನ್ನ ಯಾಕೆ ಕೇಳ್ಕೊಂಡೆ
ಲೇ, ಇವ್ರ ಹತ್ರ ಸಾಲ ಎಸ್ಬಿಟ್ಟು ಕೊಡ್ತೀನಿ ಕಣೆ.
ಅಂದ್ರೆ?
ಏನಣ್ಣ, ನೀನ್ ಸಾಲ ಕೇಳ್ಬೇಕಲ್ವಾ? ಸಾಲ ಮಾಡ್ತಾರೆ ಯಾರು ಅವ್ರೆ? ಜಯಶ್ರೀ ಅವ್ರು ನೋಡಿಲ್ಲ ಎಷ್ಟು ಪರ್ಸ್ ಇಟ್ಕೊಂಡ್ ಬಂದವ್ರೆ. ಹಾ, ಕೇಳು. ಪ್ರಣವ್, ದುಡ್ಡು ಗಿಡ್ ತಂದಿದ್ಯಾ? ತಂದಿರ್ತೀಯ ಬಿಡು, ಅಪ್ಪ ಅಮ್ಮ ಇದಾರಲ್ಲ.
ಅಲ್ಲ, ನೀನ್ ಬರ್ತಿದ್ಯಾ ಅಂತ ಗೊತ್ತಾಗವತ್ತು ಪರ್ಸ್ ಮನೇಲೆ ಇಟ್ಟು ಬಂದ್ರಂತ.
ಇಲ್ಲ, ಫೋನ್ ಪೇ ಇದೆ ಒಂದು. ಏಯ್ ಕೇಳು, ನೀನ್ ಇವತ್ತು ಏನ್ ಕೇಳಿದ್ರೆ ಈಡೇರಿಸ್ತೀನಿ, ಅದಕ್ಕೆ ಸಾಕ್ಷಿ ಇಲ್ಲಿರೋ ಜನಗಳು. ಅಷ್ಟು ಸಾಲಿಲ್ಲ ಅಂದ್ರೆ ಜಯಶ್ರೀ ಅವ್ರ ಮೇಲೆ ಆಣೆ, ನೀನೇನ್ ಕೇಳಿದ್ರೆ ಈಡೇರಿಸ್ತೀನಿ.
ಅವ್ರಿಗೆ ವಾದ್ಯ ಬಾರ್ಸ್ ಗೊತ್ತು, ನಿನ್ನನ್ ಬಾರ್ಸ್ಕೊಳಂಗ್ ಮಾಡ್ಕೋಬೇಡ, ಬೇಡ.
ಲೇ, ಅವರು ನೋಡೆ ನೋಡೆ ಮುಖದಲ್ಲಿ ನಗು ನೋಡೆ, ಬಂದಾಗ ಉಳ್ಳಾಡ್ಕೊಂಡು ನಗಕ್ ಹಿಡಿದರು, ಇನ್ನೂ ನಿಲ್ಸಿಲ್ಲ.
ಅವ್ರು ಇವಾಗ ನಗ್ತಾನೆ ಇರ್ತಾರೆ, ಲಾಸ್ಟಿಗೆ ನೀನ್ ಅಳ್ಬೇಕಾಗತ್ತಷ್ಟೇ.
ಹಾ, ಯಾವ್ದೇ ಕಾರಣಕ್ಕಿಲ್ಲ, ಸಾಲಿಲ್ಲ ಅಂದ್ರೆ ನಮ್ಮ ಲಕ್ಷ್ಮಣನ ಮೇಲೆ ಆಣೆ, ನೀನೇನ್ ಕೇಳಿದ್ರು ಈಡೇರಿಸ್ತೀನಿ. ಕೇಳು, ಸಾಲಿಲ್ಲ ಅಂದ್ರೆ ಪ್ರಣವ್ ಮೇಲೆ ಆಣೆ, ಸೌಮ್ಯ ನಿನ್ನ ಮೇಲೂ ಆಣೆ. ಕೇಳು
ಒಂದ್ ಕಡೆಯಿಂದ ಎಲ್ರ ಮೇಲೆ ಇಟ್ಕೊಬಂದ್ಬಿಡು. ಈಗ್ಲೇ ಹೇಳ್ತಿದ್ದೀನಿ, ಒಂದ್ ನಿಮಿಷ, ಇನ್ 4 ಜನಕ್ಕೂ ಹೇಳ್ತಿದ್ದೀನಿ, ಈ ಆಣೆಗೂ ನನ್ಗೂ ಸಂಬಂಧ ಇಲ್ಲ.
ನೋಡೆ, 4 ಜನ ನನ್ನ ಶಕ್ತಿ. ಕೇಳು. ಹಾ, ಏ ಕೇಳೆ ಕೇಳೆ ಕೇಳೆ
ಹೊಡೆಯೋದಾದ್ರೆ ಇವನೊಬ್ಬಂಗೆ ಹೊಡಿಬೇಕು. ಅಂದ್ರೆ ನಾನು ಏನ್ ಕೇಳಿದ್ರು ಕೊಡಿಸ್ಬಿಡ್ತೀಯ.
ಕೇಳೆ
ಇವ್ನು ಕೊಡ್ತಿರೋ ಬಿಲ್ಡಪ್ ನೋಡಿದ್ರೆ ನಾನು ಕೇಳಿದ್ರೆ ಇಲ್ಲಿ ಇರೋರ್ಥ ಸಾಲ ಮಾಡಿ ಭಿಕ್ಷೆ ಬೇಡಾದ್ರೂ ಕೊಡಿಸ್ಬಿಡ್ತೀಯ.
ಕೇಳು ಕೇಳು ಕೇಳು.
ಕೇಳ ಸಂತು, ನಾನು ಒಂದ್ಸಲ ಎತ್ಕೋ ಸಂತು,
ಹಾ, ಏನ?
ಎತ್ಕೋ ಸಂತು.
ಅಲ್ಲ ಅಲ್ಲ ಲಕ್ಷ್ಮಣಣ್ಣ, ಅಲ್ಲ, ಯಾವನಾದ್ರೂ ರೋಡ್ ರೋಲರ್ನ ಲಿಫ್ಟ್ ಮಾಡ್ತಾನ? ಎತ್ಕೊಳಕ್ 1 kg ಅವಳ. ಹಾ, 1.5 ಕ್ವಿಂಟಲ್ ಅವಳು ಹೆಂಗ್ ಎತ್ಕೊಳ್ಳಿ? ಏಯ್, ಏನು?
ಸಮಾಧಾನ. ನಾನು 1.5 ಕ್ವಿಂಟಲ್ ಇದ್ದೀನಿ. ರೋಡ್ ರೋಡ್ ತಾವೇನು ಎಕ್ಸೆಲ್ ಸೂಪರ್ ಸ್ಲಿಮ್ ಆಗಿದ್ದೀರಿ, ಹೊಟ್ಟೆ ನೋಡಿ 3 ಅಡಿ ಮುಂದಕ್ಕೆ ಬಂದೈತೆ, ನೀನ್ ನನ್ಗೆ ಹೇಳ್ತೀಯ ಹಂಗಂತ?
ಅಯ್ಯೋ, ಇವಳ್ದು ಯಾಕೋ ಜಾಸ್ತಿ ಆಗ್ಬಿಡ್ತು.
ಹಾ,
ಹೆಸರು ಕುಡಿಯವ ನೀನು, ಇಲ್ಲಿ ನನಗೆ ಸುಸ್ತಾಗ್ತ. ಈಗ ಇವಳು ಎತ್ತಿ ಎಸ್ತೆ ಎಸಿತೀನಿ. ಲಕ್ಷ್ಮಣಣ್ಣ ಬನ್ನಿ, ನೀವು ಮುಂದೆ ಬನ್ನಿ, ಮುಂದೆ ಬನ್ರಿ. ಹಾ, ಜಯಶ್ರೀ ನೀರ್ ಕುಡ್ಕೊಳವ, ಎದ್ಗಿದ್ರೆ ಸಿಗಾಕದ. ಹಾ, ಆಶೀರ್ವಾದ ಮಾಡಿ. ಪ್ರಣವ್ ಬರ್ಲಿ ಜೋಶು. ಅಪ್ಪ, ಅವನ್ ಯಾರ ಕ್ಯಾಮ್ರಾ ಸ್ಟ್ಯಾಂಡಿ ನಿನ್ ಮೇಲೆ ಎಸ್ಬಿಡ್ತೀನಿ ನಾನು ನಿಂತಿನ. ಹುಷಾರು, ಆಮೇಲೆ ಹಾಸ್ಪಿಟ್ಲ್ಗೆ ಹೋಗಂಗಾಯ್ತು. ಒಂದ್ ಸ್ವಲ್ಪ ಈ ಕಡೆ ಕೂತ್ಕೋ, ಈ ಕಡೆ ಕೂತ್ಕೊಳ್ಳಿ, ಎಸಿತೀನಿ ಅಲ್ಲಿಗೆ.
ಫಸ್ಟ್ ಎತ್ಕೋ, ಅವ್ರಿಗೆ ನಂಬಿಕೆನೇ ಇಲ್ಲ, ಆಮೇಲೆ ಹಸಿವಂತೆ.
ಹೌದಾ? ಬರ್ಲಿ ಬರ್ಲಿ ಜೋಶು.
ಸೌಂಡ್ ಎಲ್ಲಿಂದ ಬಂತು? ಹ? ಲೇ, ಊಸ್ಕಳೆದ್ರೆ ನೀನು ಒಬ್ಬನೇ ಊಸ್ಲು ಹೊಟ್ಟೆ ಉರಿಸ್ತೀಯ ನೀನಲ್ವಾ? ಯಾರು ಯಾರು? ಲಕ್ಷ್ಮಣ ಅಣ್ಣ. ಅಣ್ಣ ಆಶೀರ್ವಾದ ಮಾಡಿ, ಎತ್ತಕೈತೆ ಇಲ್ಲ.
ಅಣ್ಣ, ನಮ್ಮಿಬ್ರು ಎತ್ತಕ್ಕಲ್ಲ ಕೇಳಿದ್ದು, ನಾನು ಒಬ್ಳು ಎತ್ತಕ್ಕೆ.
ಅದಕ್ಕೆ JCB.
ಎತ್ತು ಎಸ್ಬಿಡಕ್ಕೆ ಅದು ತಟ್ಟೆ ಮುಂದೆ ಇರೋ ಅನ್ನಲ್ಲ. ಈಗ ಎರಡ್ ತಟ್ಟೆ ಎತ್ತಿಂದ ಬಂದಲ್ಲ ಹಂಗೆ.
ಜಯಶ್ರೀ ಅವರೇ, ನೀವು ಮನೆಗೆ ಹೋಗ್ಬಿಟ್ಟು ನಿಮ್ಮ ಯಜಮಾನ್ರನ್ನ ನಂತರ ಕೇಳ್ಬಿಟ್ರೆ ರೀ ಒಂದ್ಸರಿ ಎತ್ಕೊಳ್ಳಿ ಅಂತ. ಆ ಹಂಗಂದ್ರೆ ನನ್ನ ಕೈಲಿ ಆಗ್ತಾ ಇಲ್ವಾ? ಲೇ, ಇದು ಯಾಕೋ ಓವರ್ ಆಯ್ತು.
ಏ ನಂದು
ಹಾ, ನಿಂಗೆ ತಾಕತ್ತಿದೆ ನನ್ನ ಎತ್ತೆ ನೋಡೋಣ.
ಟಾಪಿಕ್ ಬದಲಾಯಿಸ್ಬೇಡ, ನಾನ್ ತಾನೇ ಕೇಳಿದ್ದು ಎತ್ಕೊ ಅಂತ, ನೀನ್ ಯಾಕೆ ನನ್ನ ಎತ್ಕೊಂತೀಯ?
ಲೇ, ನಿನ್ ಎತ್ತೆ ಎತ್ತುತ್ತೀನಿ, ನಿಂಗೆ ತಾಕತ್ತಿದ್ರೆ ನಾನು ಎತ್ಕೊಳ್ಳೆ ನೋಡೋಣ.
ಸರಿಯಪ್ಪ, ನಾನು ಎತ್ಕೋತೀನಿ.
ಹಾ.
ಆದ್ರೆ ಇದ್ರ ಬದಲು ಬೇರೆ ಕೇಳ್ತೀನಿ, ಅದೇ ಈಡೇರಿಸ್ತೀಯಾ?
ಲೇ, ಜಯಶ್ರೀ ಮೇಲೆ ಆಣೆಗಳು ಈಡೇರ್ತೀನಿ ಕೇಳ.
ಎರಡನೇ ಸಲ?
ಹಾ.
ಅಕ್ಕ, ನಿಮ್ಮ ಯಜಮಾನ್ರು ಬಂದಿಲ್ವಾ? ಅದಕ್ಕೆ ಇಷ್ಟ ಧೈರ್ಯ ಬಂದಿರೋದು.
ಇಲ್ಲ, ಅವ್ರು ಬರೀ ಚಂಡ ಓದಿದವ್ರು ಬಂದವರಷ್ಟೇ.
8 ಜನ ಅವ್ರೆ.
ತಲೆ ಕೆಡ್ಸ್ಕೊಡ ಕೇಳು.
ಆಯ್ತು.
ಹಾ ಪ್ರಣವ್, ಕೂಗ್ಬೇಡ, ಎತ್ತೆಷ್ಟು ಬಿಡ್ತಾಳೆ. ಕೂಗ್ಲೇ ಬೇಡ ನೀನು, ಯಾರೂ ಕೂಗ್ಬೇಡಿ. ಆ ಯಾಕೆ?
ಎದತ್ತೀನಿ ಅಂತ ತಾನೇ ಅಂದಿದ್ದು, ಅದೇನ್ ಮಾಡ್ತಿದ್ದೆ ಬಕ್ಕಂಡಿಲ್ಲಿ?
ನಾನು ಬಕ್ಕತ್ತೀನೋ ಕುಂತ್ಕತ್ತೀನೋ, ಎತ್ತದಾದ್ರೆ ಎತ್ತು, ಇಲ್ಲ ಸೋತೆ ಅಂತ ಹೋಯ್ತಾ ಇರು.
ಸರಿ ನಿಂತ್ಕ.
ಯಾರು ಕೂಗ್ಬೇಡಿ, ಯಾರು ಕೂಗ್ಬೇಡಿ, ಯಾರು ಕೂಗ್ಬೇಡಿ. ಅಯ್ಯಪ್ಪ, ಬಿಡು, ಬಿಡು, ಬಿಡು. ನಾನ್ ಎತ್ತುವಾಗ ಒಂದೇ ಒಂದ್ಸರಿ ಹೊಡಿನಿಲ್ಲ, ಈಗ ಎತ್ತಪ್ಪೇ ಹೊಡಿಯೋದಲ್ಲಿ.
ನೀನ್ ಎತ್ವಾಗಲ್ಲ, ಎತ್ತಲೇ ಇಲ್ವಲ್ಲ.
ಹಾ, ನಾನು ಎತ್ತಕ್ ಹೋಗಕ್ ಮುಂಚೆ ನಿಂಗೆ ಹೊಡೆದಿದ್ರೆ ಎನರ್ಜಿ ಬಂದಿರೋದು ನನ್ಗೆ. ಹಾ, ಇರ್ಲಿ ಇರ್ಲಿ. ಈಗ ನನ್ನ ಹೆಂಡತಿ ಎತ್ತಿದ್ಲು ಅನ್ಕಂಡ್ರ, ನಾನೇ ನೆಗದೆ ಅಷ್ಟೇ.
ಮತ್ತೆ
ಯಾಕೆ ಹೇಳಿ? ಹೆಣ್ಣು ಮಕ್ಳು ಯಾವತ್ತು ಗೆಲ್ಲಬೇಕು. ನನ್ನ ಹೆಂಡತಿನೂ ಒಂದು ಹೆಣ್ಣು, ಸೌಮ್ಯ ಅವರು ಹೆಣ್ಣು, ಇಲ್ಲಿ ಚಂಡವಾದ್ಯ ಮಾಡ್ತಾರಲ್ಲ ಹೆಣ್ಣು. ಹೆಣ್ಣು ಮಕ್ಕಳು ಗೆಲ್ಬೇಕು, ಒಡರಿ ಚಪ್ಪಾಳೆಯ.
ನೀನ್ ಆನೆ ಇಡೋದ್ ಸಂತು, ನೀನ್ ಆನೆ ಇಡೋದ್ ಕೆದ್ರಕ ಓಡೇ ಹೋದ್ರು.
ಯಾರು Pranav ಬಾರಪ್ಪ, ಎಲ್ಲೋಯ್ತಿದ್ಯ? ಅಪ್ಪ ಅಮ್ಮ ನಾನೇ ಕರ್ತೀನಿ, ಬಾರೋ ಬಾ, ಕೂತ್ಕೋ ಬಾ. ಎಲ್ಗೋಯ್ತಾ ಇದೀಯಾ ನೀನ್? ಇಲ್ಲ ಅಂದ್ರೆ ನಂಗೆ ಮಾಡಕ್ಕೆ ಹಾಕಲ್ಲ, ಕೂತ್ಕೋ. ವೆರಿ ಇಂಪಾರ್ಟೆಂಟ್, ನೀನೇ ಬೇಕಿಲ್ಲಿ.
ಸಂತು, ನಿಮ್ ಕಾಮಿಡಿ ಅವ್ರಿಗೆ ಪಬ್ಗಳು ಕೊಡಕ್ ಆಯ್ತಿಲ್ಲ, ಅದಕ್ಕೆ ಕೊಟ್ಟವ.
ಏ ಸುಮ್ಕಿರು ಸುಮ್ಕಿರು. ಪ್ರಣವ್ ಕೂತ್ಕೋ.
ಆಣೆ ಇಟ್ಟವ್ರೆ ಬಿಟ್ಟು ಹೋಗ್ತಿದ್ದೀರ, ಜನ ಕರ್ಕ ಬರಕ್ ಹೋಗ್ತಿದ್ರಂತೆ ಹೊಡಿಯಕ್ಕೆ.
ಹಾ ಹೌದಾ ಪ್ರಣವ್ ಪಾಪ. ನಾನು ಕಿಶೋರ್ ಅವ್ರು ಮಿಮಿಕ್ರಿ ಮಾಡಿದ್ರೆ ಶಶಿಕುಮಾರ್ ಅನ್ಕೊಂಡ್ ಕೂತ ಇರ್ಲಿ.
ಏನ್ ಹೇಳ?
ಅಲ್ಲ, ಅಲ್ಲಿ ಲಕ್ಷ್ಮಣನ ನೋಡಕ್ಕಾಯ್ತಿಲ್ಲ, ಆಗ್ಲೇ JCB ಗಿಸಿಬಿ ಅಂತ ಬಾಯಿ ಬಡ್ಕತಾ ಇದ್ರು.
ಏನು? ಹಾ,
ಜಯಶ್ರೀ ಅವ್ರು ಬೇರೆ ಫೋನಲ್ಲಿ ಅವ್ರ ಯಜಮಾನ್ರಿಗೆ ಫೋನ್ ಮಾಡ್ತಾವ್ರೆ, ನಿನ್ ತಮ್ಮ ಅಂತೀನಿ ಒಂದೇ ಒಂದ್ಸರಿ ನೆಗದು ಬಿಡೆ,
ಮತ್ತೆ ಎರಡನೇ ಆಸೆ ನಂದು
ಅದ್ ಈಡೇರ್ತೀನಿ. Pranav, where are you going? Sit here. I will call your daddy mummy, please. Where is your daddy? Sir, ನಿಮ್ ಮಗನ ಅರ್ಧದಲ್ಲಿ ಕರ್ಕೊಯ್ತಿದ್ರಲ್ಲ, ಸರಿನಾ? ಕಾರ್ಯಕ್ರಮ ಕರ್ಕೊಂಡು ಹೋಗ್ತಾ ಇದ್ರಲ್ಲ, ನಿಮ್ ಮಗನೇ ಮೇನ್ ಪಿಲ್ಲರು. ಹೋಗ್ಲಿ ಪ್ರಣವ್, ಹೋಗಿ ಬಿಟ್ಟ. ಪ್ರಣವ್ ಬಾಯ್, ಅಪ್ಪ ಅಮ್ಮನ್ ಕೇಳ್ದೆ ಅಂತ ಹೇಳಪ್ಪ. ಹೋದ ತಗೊಂಡು ಇರ್ಲಿ. ಅಲ್ಲಿ ಅಲ್ಲಿ ಜಯಶ್ರೀ ನೋಡಿಲಿ, ಮುಖ ನೋಡಕ್ಕಾಯ್ತಿಲ್ಲ, ಒಂದೇ ಒಂದ್ಸರಿ ಉಸಿರು ಬಿಟ್ಬಿಟ್ಟು ಏನ್ ಮಾಡ್ದೆ?
ಹೇಳ. ಉಸಿರು ಬಿಟ್ಟು
ಉಸಿರು ಅಲ್ಲಲ್ಲ ಬಿಡೋದು, ತೆಗ್ದು ಬಿಟ್ಬಿಡ್ತೀನಿ. ಒಂದೇ ಒಂದ್ಸರಿ ನೆಗೆದು ಬಿಡು ಪ್ಲೀಸ್.
ನಾನು ಎರಡನೇ ಆಸೆ.
ಏ ಜಯಶ್ರೀ ಮೇಲೆ ಆಣೆ ಇರ್ತೀನಿ ನೆಗ್ಗೆ.
ಸರಿ, ಬಾಯ್ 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 ಆಯ್ತು, ಬಾಯ್ ಎತ್ಕೊ ಬಾ.
ಹಾ ಒಂದ್ಸರಿ ಜೋಶ್ ಬರ್ಲಿ, ಬರ್ಲಿ, ಚಂಡವದ್ಯ ಚಂಡವದ್ಯ ಬರ್ಲಿ.
ಬಿದ್ದು ಸತ್ಬಿಡು ಹಂಗೆ ಹೋಗಿ. ನಾಯಿ ಒಂದ್ಸತಿ ಎತ್ತಿಗೆ ಎಷ್ಟು ನಾಟಕ ಆಡ್ತೀಯ?
ಅಲ್ಲ, ಇಲ್ಲಿ ಚಂಡವಾದ್ಯ ಬಾರಿಸ್ತದ್ರಲ್ಲಿ ಎಲ್ಲೋದ್ರು ಆ ಕಡೆಯವರ. ಅಯ್ಯಪ್ಪ, ಯಾರ್ದಪ್ಪ ಅದು? ಲೈ ಎತ್ತದ ಬಿತ್ತೋಗ್ಲದ್ ಯಾವ್ದ ನಿನ್ ಮ್ಯೂಸಿಕ್ ಇಲ್ಲ? ನಾನಲ್ಲಿ ಮಹೇಶ್ ಅನ್ನೋದು ಆಡದಾರ ಮಾಡ್ಕೊಂಡ್ಬಿಟ್ರ ಅಂತ ಯೋಚನೆ ಮಾಡ್ತಾ ಇದೀನಿ. ಅಲ್ಲ, ಒಂದೇ ಒಂದ್ಸರಿ ಎತ್ತಿದ್ಕೆ ಏನಕ್ಕ ಕಣ್ಣೆಲ್ಲ ಮುಂಜಾಕೋಗ್ಬಿಟ್ಟು.
ಏನ ಬಾ ಬಾ, ಎರಡನೇ ಆಸೆ ಕೇಳ್ತೀನಿ.
ಅಯ್ಯಪ್ಪ,
ಸರಿ, ಕಣ್ಣೇ ಹೋಗ್ಬಿಡ್ಬೇಕು ಹಂಗೆ ಕೇಳ್ತೀನಿ ಕಣಕ್ಕ.
ಕೇಳ ಕೇಳ ಕೇಳ.
ಸಂತ ಕೇಳ ಸಂತೋ, ಮುಂಗಾರು ಮಳೆ ಸಿನಿಮಾ ನೋಡ್ದಾಗ್ಲಿಂದ
ಹಾ, ಇನ್ನೊಂದ್ಸರಿ ನೋಡ್ಬೇಕು ಅನಿಸ್ತೈತಾ?
ಏ ಇಲ್ಲಪ್ಪ, ನಾನು ನಿನ್ನ ಎದೆ ಮೇಲೆ ಒಂದ್ಸತಿ ನಡ್ಕೋಬೇಕು.
ಮತ್ತೆ ಅಲ್ಲ, ನನ್ನ ಎದೆ ಮೇಲೆ ಇವಳು ನಡಿಬೇಕಂತೆ.
ಹ್ಮ್, ಹೌದು,
ಇವಳು ಪೂಜಾ ಗಾಂಧಿ, ಮುಂಗಾರು ಮಳೆ ಹೀರೋಯಿನ್. ಇವಳು ಪೂಜಾ ಗಾಂಧಿನ? ಒಳ್ಳೆ ಬಾಂಡ್ಲಿಲಿ ತೊರೆದು ಉರಿದ್ರು ಹಂದಿ ಇದ್ದಂಗ ಅವಳೆ. ಇವಳು ಪೂಜಾ ಗಾಂಧಿ ಅಂತ. ಆಸೆ ಇರ್ಬೇಕು, ದುರಾಸೆ ಇರಬಾರ್ದು.
ಸಮಾಧಾನ. ನಾನು ಹುಡ್ದಿರೋ ಹೊಂದಿನೇ, ತಾವ್ ಹೆಂಗಿದ್ದೀರೋ ಮುಖ ನೋಡ್ಕೊಂಡಿದ್ದೀರೋ, ಉರಿಯಾಕಿಟ್ಟಿರೋ ಬಾಳ್ಲಿ ಇದ್ದಂಗಿದ್ಯಾ. ನಿನ್ನ ಗಣೇಶರ್ ಅಂತ ನಾನು ಅನ್ಕೋಬೋದು, ನಿನ್ ಪೂಜಾ ಗಾಂಧಿ ಅನ್ಕೊಳಕತ್ತವ. ನಿನ್ನಿಗ್ ನಾನೇ ಹೆಚ್ಚು ಪೂಜಾ ಗಾಂಧಿ ಬೇರೆ ಬರ್ತಾರ, ಬಾ ಬಿಟ್ಕ. ನೋಡು ಮ್ಯೂಸಿಕ್ಕೇ ಬಂತು.
ಆಹಾ, ಲವ್ ಮನೆಯಾಳ, ಮ್ಯೂಸಿಕ್ ಆಫ್ ಮಾಡು.
ಇವಾಗ ನೋಡ್ಸಂತ ಯೋಚನೆ ಮಾಡಿ, ಇವಾಗ್ಲೇ ಮಲ್ಕೊಂಡ್ರೆ ನಾನು ಒಬ್ಳೆ ತುಣಿತೀನಿ, ಇಲ್ಲಾಂದ್ರೆ ನಾನು ಸೂರಜನ ಒಟ್ಟಿಗೆ ತುಣ್ಕೋಯ್ತೀವಿ.
ಬೇಡ ಬೇಡ ಬೇಡ, ನೀನ್ ತುಳಿದ್ರೆ ಬದುಕ್ಬೋದು, ಸೂರ್ಯ ತುಳಿದ್ರೆ ಬದುಕಕ್ ಚಾನ್ಸೇ ಇಲ್ಲ. ಲೇ, ನೀನ್ ನಡೆಯುವಂತೆ ಪರವಾಗಿಲ್ಲ. ಇಲ್ಲಿ ಚಂಡವಾದ್ಯ ಮಾಡ್ತಾವ್ರಲ್ಲ ಇವ್ರು, ಇಷ್ಟು ಜನದಲ್ಲಿ ನೀನ್ ನನ್ನ ಎದೆ ಮೇಲೆ ನಡಿಬೇಕು ಅಂತ ಒಬ್ರೇ ಒಬ್ರು ಕೈ ಎತ್ತಲಿ.
ಎತ್ತಿದಾರಲ್ಲ.
ಎಷ್ಟು ಸಂಸಾರ ಹಾಳು ಮಾಡಿದ್ರಿ. ಎರಡು, ಇದು ನಂದು ಮೂರನೇದು.
ನೀನ್ ಎಷ್ಟು ಸಂಸಾರ ಹಾಳು ಮಾಡಿದ್ಯಾ?
ಖುಷಿ ನಿಮಗೆ.
ಆಣೆ ಇಟ್ಟು ನೀನ್ ಎಷ್ಟು ಸಂಸಾರ ಹಾಳು ಮಾಡ್ಬಿಟ್ಟೆ?
ಲೇ, ಆಣೆ ಇಟ್ಟಿದ್ಕೆ ಎತ್ತಿಲ್ವ ನಾನು?
ಎರಡನೇದ್ಗೂ ಆಣೆ ಇಟ್ಟಲ್ಲ, ಎರಡನೇ ಸಲ
ಈಗ ಮಲಿಕಂಡ್ರೆ ನಾನು ನೀವು ಉಳಿತೀನಕ್ಕ.
ಒಂದ್ ಆಣೆ ಇಟ್ಟೆ, ಒಬ್ರು ಓಡೇ ಹೋದ್ರು. ಇನ್ ಪಾಪ ಇನ್ನಿಬ್ರು ಮೂರ್ ಜನ ಕೂತವ್ರೆ.
ಪ್ರಣಾವ್ ಪ್ರಣಾವ್ ಅಲ್ಲಿಂದ ಇಲ್ಲಿ ಇಲ್ಲಿ ಸೌಮ್ಯನ ಮೇಲೆ ಆಣೆ ಇಟ್ಟಿದ್ದೆ, ಸೌಮ್ಯನೂ ಹೋದ್ರ, ಲೋಲಕ್ಷಗಳು ಹೋದ್ರು, ಇನ್ನು ಉಳಿದಿರೋದು ಇಬ್ರೇ, ಒಂದು ಲಕ್ಷ್ಮಣ, ಇನ್ನೊಂದು ಜಯಶ್ರೀ ಅವರು. ಇರ್ಲಿ, ಇಲ್ಲಿರೋ ಯಾರಾದ್ರೂ ಒಬ್ರು ಅವಳು ನನ್ನ ಎದೆ ಮೇಲೆ ನಡಿಬೇಕು ಅಂತ ಕೈ ಎತ್ತಲಿ, ಈಗಲೇ ಮನೆ ಕೊಡು. ಅಲ್ಲ ಕಣಕ, ನೀನು ನಡೆದು ನಡೆದು ನಿಮ್ಮ ಮನೆಯವ್ರು ಕರ್ಕೊಂಬಂದಿಲ್ಲ ಅನ್ನೋ ಕಾಣಿಸ್ತದೆ, ಕರೆಕ್ಟ್ ತಾನೆ? ಅಲ್ಲೇ ತೊಳೆದು ಕೂರ್ಸಿದ್ರ. ಬೇಕಾ ಬೇಕಾ ಬೇಕಾ?
ಬೇಕಂತೆ ಕಣ.
ಸರಿ, ಯಾಕಪ್ಪ ಮ್ಯೂಸಿಕ್? ಗಣೇಶು, ಅಯ್ಯೋ ಅಲ್ಲ, ಒಳಗಡೆ ಏನಾದ್ರು ಹೆಂಡತಿಗಳು ಕೊಳ್ಳಿದವ ಕಡ್ಡೆ ಕಾಡ್ತಾವಳೆ.
ಇಷ್ಟು ಗಂಟೆ ಏನ್ ನೋಡ್ತಿದ್ದೆ ಹಂಗಾದ್ರೆ? ಬಿತ್ಕೊಳ್ಳಲ್ಲ ನಾಯಿ.
ಅಯ್ಯಪ್ಪ, ಈ ತರ ಸಾಹಸ ಯಾರು ಮಾಡಬೇಡಿ. ಅಲ್ಲ ಅಕ್ಕ, ಇಲ್ಲೇ ಇದ್ದೀರಲ್ವಾ?
ಅದೇ ಈಗ ಮಾತಾಡ್ದಂಗ್ ಬಿತ್ಕೊಂಡ್ರೆ ಬರೀ ಅದೇ ಮೇಲೆ, ಇಲ್ಲಾಂದ್ರೆ ಮೆಟ್ರ ಮೇಲೆ ಕಾಲಿಟ್ಟೋಯ್ತೀನಿ.
ಅಯ್ಯಯ್ಯೋ, ಗ್ಯಾಪ್ ಕೊಡ್ಬೇಡ ಕಣೆ, ಎದೆ ಮೇಲೆ ಎತ್ತ ಗ್ಯಾಪ್ ಕೊಟ್ಟು ಬೇರೆ ತರ ಆಗ್ಬಿಡ್ತದೆ.
ಒಂದ್ ಕಡೆ ಪೂಜಾ ಗಾಂಧಿ ಅಂತ ಒಬ್ರು, ಇನ್ನೊಂದ್ ಕಡೆ ನೀನು ಹೊಂದಿಲ್ಲ ಅಲ್ಲ. ಈ ಚಾಲೆಂಜ್ ಬೇಡ, ಈ ಆಣೆನೂ ಬೇಡ.
ಏ ಬೇಕು ಬೇಕು ಸಂತು, ಆಣೆ ಮಡಗಿದೆ ಮಲ್ಕೋ ಹೊಲ.
ನಾಲ್ಕು ಜನ ಬನ್ನಿ, ನಾಲ್ಕು ಜನ ಯಾರಾದ್ರು ಎಣ ಎಣ ಹೊರಕಿದೆ, ನಾಲ್ಕು ಜನ ಬನ್ನಿ ಯಾರಾದ್ರು ದಯವಿಟ್ಟು.
ಏ ಸೌಂಡ್ ಎಲ್ಲಿಂದ ಬಿಟ್ಟೆ ನಾಯಿ.
ಕೆಳಗಡೆ ಬಿಡಕ್ಕಾಗಿಲ್ಲ ಬಿಟ್ಟಿದ್ದೀನಿ. ನೀನ್ ಮಕ್ಕಳು ಬಿದ್ದಾಗ ಅವಳು ಎತ್ತುವಾಗ ಹೊಡೀರಿ ಅಂದೆ, ಓಕೆ. ನಾನು ತುಳಿವಾಗ್ಲೂ ಹೊಡಿತಾ ಇದ್ದೀರಲ್ಲ ಸೌಂಡ. ಆ
ಅಕ್ಕ ಆಣೆ ತೀರ್ಸಿದ್ದೀನಿ ಬಿಡಕ್ಕ, ತಲೆ ಕೆಡ್ಸ್ಕೊಡು.
ಆ?
ಸಂತು ಸಂತು ಮುಗೀತು ಬಾ ಸಂತು.
ಆ.
ಮತ್ತೆ ನನ್ನ ಗಂಡ ಯಾವತ್ತು ನನ್ನ ಆಸೆ ತೀರಿಸ್ತಾನೋ ಅವತ್ತು ದೇವ್ರಿಗೊಂದು ಹರಕೆ ತೀರಿಸ್ತೀನಿ ಅಂತ ಅನ್ಕೊಂಡಿದ್ದೆ.
ಏನು? ಆ. ಏನರ್ಕೆ?
ಹರಕೆ ಅಲ್ವಾ ದೇವ್ರು ತೀರಿಸ್ಬಿಡ್ತೀಯಾ?
ಹೇಳು ಹೇಳು.
ಇಲ್ಲೇ ದೇವಸ್ಥಾನದ ಮುಂದೆ ಒಂದೇ ಒಂದು ಕರ್ಪೂರ ನಾಲ್ಗೆ ಮೇಲೆ ಹಚ್ಕೊ ಸಂತು.
ಕರ್ಪೂರವ ನಾಲಿಗೆ ಮೇಲೆ ಹಚ್ಕೋಬೇಕು,
ಅಂದ್ರೆ ನೀನು ಯಾವತ್ತು ಆಣೆ ತೀರಿಸ್ತೀಯ ಅವತ್ತು ಕರ್ಪೂರ ಹಚ್ತೀನಿ ಅನ್ಕೊಂಡಿದ್ದೆ.
ಹೌದಾ? ಇವಳು ಬಾಳ್ನ ಬೆಳಗೋ ದೀಪ ಅಲ್ಲ, ಕೊಳ್ಳಿ ದೆವ್ವ. ಇವಳು ಸುಮ್ಮನೆ ಬಿಟ್ಬಿಟ್ರೆ ಸಂತು ಒಂದ್ಸರಿ ಕೆಂಡದೊಳಗೆ ಮನೆ ಬಿಡು ಅಂದ್ರೆ ಒಂದು ಹೇಳಕ್ಕಾಗಲ್ಲ. ಏಯ್ ನಡಿಯ.
ಅಲ್ಲ ಅಲ್ಲ, ಒಂದ್ ಕರ್ಪೂರಕ್ಕೆ ಏನ್ ಸಂತು?
ಅಯ್ಯೋ, ಇದು ಲಕ್ಷ್ಮಣಣ್ಣ ಕೊಡಿಲಿ ಒಂದ್ ದೊಣ್ಣೆ. ನಡಿಯ,
ನೀನು
ಕೊಡಿಲಿ ಕೊಡಿ ಕೊಡಿಲಿ. ಹಾ, ಹೆಂಡ್ತಿಗೆ ಹೊಡೆದು ಜಗಳ ಮಾಡ್ಕೊಂಡು ಸಂಸಾರ ಬಿದ್ದೋಗ್ಲಿ ಅಂತ ದೊಣ್ಣೆನೂ ಕೊಟ್ಬಿಟ್ರಿ. ಕೊಡಿ ಒಂದೆಟ್ಗೆ ಕೊಟ್ಬಿಡೋದ? ಬೇಡ ಕಣಪ್ಪ ಸಂತು, ಚೆನ್ನಾಗಿರಪ್ಪ ಅನ್ಬೇಕು. ಆಹಾ ಆಹಾ ಆಹಾ. ಏಯ್ ನಡಿಯ ನಡಿಯ.
ಈಗ ಹೊಡೆದು ಬಿಡ್ತೀಯ ನೀನು, ಹೊಡೆದು ಬಿಡ್ತೀಯ.
ಇಲ್ಲ ಕೋಲ ಅವ್ರಿಗೆ ಕೊಟ್ಬಿಟ್ಟು ಹೋಗಿ.